ಕಲಘಟಗಿ ತಾಲೂಕಿನ ಬಗರ್ ಹುಕ್ಕುಂ ಸಾಗುವಳಿದಾರರ ಮೇಲೆ ನಡೆಯುತ್ತಿರುವ ದೌರ್ಜನ್ಯ ಮತ್ತು ಕಿರುಕುಳ ತಕ್ಷಣ ನಿಲ್ಲಿಸಿ ಸೂಕ್ತ ರಕ್ಷಣೆ ಒದಗಿಸಿ ಸಾಗುವಳಿದಾರರಿಗೆ ಸಾಗುವಳಿ ಹಕ್ಕು ಪತ್ರ ನೀಡುವಂತೆ ಒತ್ತಾಯಿಸಿ Karnataka ದಲಿತ ಸಂಘರ್ಷ ಸಮಿತಿಯವರು ಜಿಲ್ಲಾಧಿಕಾರಿಗಳ ಕಚೇರಿದರು ಪ್ರತಿಭಟನೆ ನಡೆಸಿ ಸರ್ಕಾರಕ್ಕೆ ಮನವಿ ಅರ್ಪಿಸಿದರು. ತಲಾತಲ ಮಾರುಗಳಿಂದ ಸಾಗುವಳಿ ಮಾಡುತ್ತಾ ಬಂದಂತ ರೈತರಿಗೆ ಯಾವುದೇ ತೊಂದರೆ ನೀಡಬಾರದು, ಅವರ ಭೂಮಿಗಳನ್ನ ಮೋಜಣೆ ಮಾಡಿ ಅವರಿಗೆ ಹಸ್ತಾಂತರಿಸುವ ಕೆಲಸವಾಗಬೇಕು. ಜಿಲ್ಲಾಡಳಿತ ಈ ವಿಷಯದಲ್ಲಿ ಮೀನಾ ಮೇಷ ಮಾಡದೆ ತಕ್ಷಣ ಸಾಗುವಳಿದಾರರ ರಕ್ಷಣೆಗೆ ಮುಂದಾಗಬೇಕು. ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನಲ್ಲಿ ಅತಿ ಹೆಚ್ಚು ಅರಣ್ಯ ಪ್ರದೇಶ ಮಾತ್ರ ಕಂದಾಯ ಇಲಾಖೆಗೆ ಸೇರಿದ ಸರ್ಕಾರಿ ಜಾಗವನ್ನು ಹೊಂದಿದ್ದು, ಕಲಘಟಗಿ ತಾಲೂಕಿನ ಸುತ್ತಮುತ್ತಲೂ ಹಳ್ಳಿಯ ಜನ ಸಾಗುವಳಿ ಮಾಡುತ್ತಿದ್ದು, ಆ ಸಾಗುವಳಿ ಭೂಮಿಯನ್ನು ಅವರಿಗೆ ನೀಡಬೇಕು, ರೈತರಿಗೆ ಯಾವುದೇ ರೀತಿ ತೊಂದರೆ ನೀಡಬಾರದು ಎಂದರು.
ಕೃಷಿ ಕೂಲಿಕಾರ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರಿಗೆ We want, we want. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಗರ್ ಹುಕುಂ ಸಂಘದ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರಿಗೆ, ಬಗರ್ ಹುಕುಂ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬಡವರೇ ಒಂದಾಗಿ, ರಾಜ್ಯದ ಮುಂದಾಗಿ, ಬಡವರೇ ಒಂದಾಗಿ, ಬಡವರೇ ಒಂದಾಗಿ. ಬಡ ಕೂಲಿಕಾರ ಮೇಲೆ ದಬ್ಬಾಳಿಕೆ ಮಾಡುವ ಮುಖಂಡರ ಮೇಲೆ, ರೈತ ಸಂಘದ ಮುಖಂಡರ ಮೇಲೆ, ಧಾರವಾಡ ಕಲಘಟಗಿ ತಾಲೂಕು ಕಂದಾಯ ಅಧಿಕಾರಿಗಳಿಗೆ, ಕಲಘಟಗಿ ತಾಲೂಕು ಕಂದಾಯ ಅಧಿಕಾರಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಭೂಮಿ, ಭೂಮಿ.
ಇದೇ ಸಂದರ್ಭದಲ್ಲಿ ಮಾತನಾಡಿದ Karnataka ದಲಿತ ಸಂಘರ್ಷ ಸಮಿತಿಯ ಕಾನೂನು ಸಲಹೆಗಾರರೂ ಆದ ಲಕ್ಷ್ಮಣ್ ಭಕಾಯಿ ಹಾಗೂ ಜಿಲ್ಲಾ ಸಂಚಾಲಕರಾದ ಮಾದೇವ ಮಾಧರ್ರವರು ತಮಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಮತ್ತು ಸಾಗುವಳಿದಾರರ ಕುಟುಂಬಗಳಿಗೆ ದೌರ್ಜನ್ಯ ಮಾಡುತ್ತಿರುವ ಮತ್ತು ಕಿರುಕುಳ ನೀಡುವುದು ಮುಂದುವರೆದಿದೆ. ಮಾನ್ಯ ಕಂದಾಯ ಇಲಾಖೆ ಅಧಿಕಾರಿಗಳು ಈ ವಿಷಯವನ್ನು ಪರಿಗಣಿಸಿ ಕೂಡಲೇ ಸಾಗುವಳಿದಾರರಿಗೆ ಹಕ್ಕುಪತ್ರ ವಿತರಿಸಿ ನೆಮ್ಮದಿಯಿಂದ ಬದುಕಲು ಆದೇಶಿಸಬೇಕೆಂದು ಮನವಿ ಮಾಡಿಕೊಳ್ಳುತ್ತೇವೆ ಎಂದರು.
ಜಿಲ್ಲೆ ಕಲಘಟಗಿ ತಾಲೂಕ ಗಂಜಿಗಟ್ಟಿ, ಸುತಗಟ್ಟಿ, ಸೂರ್ಶೆಟ್ಟಿಕೊಪ್ಪ, ಕಾಡೇನಕೊಪ್ಪ ಮತ್ತು ಸೂಳಿಕೆರೆ ಸುಳ್ಳಿಕಟ್ಟಿ ಇಲ್ಲಿ ಇರ್ತಕ್ಕಂಥ ಬಗರ್ ಸಾಗುವಳಿದಾರರು ನೂರಾರು ಸಂಖ್ಯೆಯಲ್ಲಿ ಸುಮಾರು 40ರಿಂದ 50 ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾರೆ. ಒಂದು ಅಲ್ಲಿರ್ತಕ್ಕಂಥ ಬಲಾಢ್ಯ ರೈತರು, ಬಲಾಢ್ಯ ರೈತರು ಸುಮಾರು 30-40 ಎಕರೆ ಜಮೀನು ಇರ್ತಕ್ಕಂಥ ರೈತರು, ಅವರಿಗೆ ತಮ್ಮ ಜಮೀನುಗಳನ್ನು ಬೇಕು, ಅವ್ರ ದನಗಳ ಮೇಯ್ಸಕ್ಕೆ ನೂರಾರು ಎಕರೆ ಸಾಗುವಳಿನೂ ಬೇಕು, ಜೊತೆಗೆ ಸ್ಮಶಾನಕ್ಕೆ ಬೇಕಂತೇಳಿ ಅಧಿಕಾರಿಗಳ ಮುಂದೆ ಗಲಾಟೆ ಮಾಡಿ ಅಲ್ಲಿ ಬಗರ್ ಸಾಗುವಳಿದಾರನ್ನ ಒಕ್ಕಲೆಬ್ಸಿಕತ್ತಾರೆ. ಅದು ತಮಗೆಲ್ಲರಿಗೂ ಗೊತ್ತಿರಬೇಕು. ಕಂದಾಯ ಕಾಯ್ದೆ 1966 ಉಪಕಲಂ 94C 94CC ರನ್ವಯ Karnataka ಸರ್ಕಾರ ಈಗಾಗಲೇ ಒಂದು ಸಲ ಗ್ರಾಮೀಣ ಭಾಗದಲ್ಲಿ ಕೃಷಿ ಕೂಲಿಕಾರರು ಏನಾದರೂ ಅದು ಅರಣ್ಯ ಇರಲಿ ಅಥವಾ ಕಂದಾಯ ಇರಲಿ, ಯಾವುದೇ ಭೂಮಿನ ಅಕ್ರಮ ಸಾಗುವಳಿ ಮಾಡ್ತಿದ್ರೆ ಅವರಿಗೆ ಒಂದು ಸಲ 4 ಎಕರೆವರೆಗೂ ಪಟ್ಟಾ ಹಂಚಿಕೆ ಮಾಡಬೇಕಂತ ತೀರ್ಮಾನ ಆಗ್ಯದ. ಇದಕ್ಕೆ ಸಂಬಂಧಪಟ್ಟ ಕಂದಾಯ ಸಚಿವರು ಮತ್ತು ಅರಣ್ಯ ಸಚಿವರು ಹೇಳಿಕೆಯನ್ನು ಕೊಟ್ಟಾರ ಮತ್ತು 3 ತಿಂಗಳ ಸಮಯವನ್ನು ಅಸಿಸ್ಟೆಂಟ್ ಕಮಿಷನರ್ ಧಾರವಾಡ ಮತ್ತು ಎಲ್ಲ ಕಮಿಷನರ್ಗಳಿಗೆ ಮತ್ತು ಆಯಾ ತಾಲೂಕಿನ ತಹಸೀಲ್ದಾರ್ಗೆ ಅಧಿಕಾರ ಕೊಟ್ಟಿದ್ದರು, ಅವರು ಮಾಡಲಿಲ್ಲ. ಎರಡನೇ ಹಂತದಲ್ಲಿ ಬಗರ್ ಹುಕುಂ ಸಾಗುವಳಿ ಅಕ್ರಮ ಸಕ್ರಮ ಸಮಿತಿ ಮಾಡಿದರು. ಆ ಸಮಿತಿಗಳಿಗೆ ಆಯಾ ತಾಲೂಕಿನ MLAಗಳನ್ನ ಅಧ್ಯಕ್ಷರು ಮಾಡಿದರು, ಅವರೂ ಕೂಡ ಕ್ರಮ ವಹಿಸಲಿಲ್ಲ. ಸೊ Karnataka ಸರ್ಕಾರದ ಕಂದಾಯ ಇಲಾಖೆ ಸಚಿವರು ನಿರಂತರವಾಗಿ ಪ್ರಯತ್ನ ಮಾಡೋದ್ರ ಮೂಲಕ ಅಕ್ರಮ ಸಕ್ರಮ ಸಮಿತಿ ಅಥವಾ AC ಅಥವಾ ತಹಸೀಲ್ದಾರ್ ಮೂಲಕ ನೀವು ಆ ಬಗರ್ ಹುಕುಂ ಸಾಗುವಳಿಗೆ ಒಂದು ಸಲ ಅವರಿಗೆ ನೀವು ಸಕ್ರಮಾತಿ ಮಾಡಿ ಪಟ್ಟ ಹಂಚಿಕೆ ಮಾಡುತ್ತೆ ಹೇಳಿದಾಗೂ ಕೂಡ ಇವತ್ತಿಗೂ ಮೀನ ಮೇಷ ಎರಿಸ್ತಿರ್ತಕ್ಕಂಥದ್ದು ಇದು ಸಂಪೂರ್ಣ ನಿರ್ಲಜ್ಜಗೇಡಿ ಸರ್ಕಾರದ ಕ್ರಮ ಅಂತ ಹೇಳ್ಬೇಕಾಗ್ತದೆ. ಸೊ ಈ ನಿಟ್ಟಿನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಪ್ರಮಾಣ ಸ್ವೀಕಾರ ನಾವು ರೈತರನ್ನ ಕಾಪಾಡ್ತೀವಿ, ಬಡವ್ರನ್ನ ಕಾಪಾಡ್ತೀವಿ, ಹಿಂದುಳಿದ ಕಾಪಾಡ್ತೀವಿ ಏನು ಪ್ರತಿಜ್ಞೆ ಮಾಡಿದ್ರಲ್ಲ, ಹಂಗೆ ನಿಜವಾಗಿ ನಿಮಗೆ ಏನಾದರೂ ನೈತಿಕತೆ ಇದ್ದರೆ, ಸಂವಿಧಾನ ಪ್ರತಿ ಗೌರವ ಇದ್ದರೆ ತಕ್ಷಣ Karnataka ದಾದ್ಯಂತ ಸುಮಾರು 5 ಲಕ್ಷ ಚಿಲ್ಲರೆ ಬಗರ್ ಹುಕುಂದಾರರು ಅರ್ಜಿ ಸಲ್ಲಿಸಿ ಪಟ್ಟಾ ಹಂಚಿಕೆಗೆ ಅವರು ಬಡದಾಡ್ತಾ ಇದ್ದಾರೆ. ನಿಮ್ಮ ನಿರ್ದೇಶನ ಪ್ರಕಾರ ಯಾರು ಈಗಾಗಲೇ ಫಾರ್ಮ್ ನಂಬರ್ 50, 53, 57 ತುಂಬಿದ್ರಲ್ಲ ಅವರಿಗೆ ಪಟ್ಟಾ ಹಂಚಿಕೆ ಮಾಡಬೇಕಂತ ಸರ್ಕಾರ ತೀರ್ಮಾನ ತಗೊಂಡು ಕೂಡ ಇವತ್ತಿಗೂ ಮಾಡದೆ ಹೋದರೆ ಇದು ಕಂದಾಯ ಇಲಾಖೆ ಅಧಿಕಾರಿಗಳ ವೈಫಲ್ಯ. ಬಹಳ ಸ್ಪಷ್ಟವಾಗಿ ಹೇಳ್ಬೇಕಾಗ್ತದೆ. ಆಯಾ ತಾಲೂಕಿನ ತಹಸೀಲ್ದಾರ್ಗಳು ಇದು ಸರ್ವೆ ಮಾಡಿ 50, 53, 57 ಯಾರು ತುಂಬಿದಾರೋ ಅಂಥವ್ರೆಲ್ಲ ಅರ್ಜಿಗಳನ್ನು ಪಟ್ಟಿ ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಅದನ್ನು ತೀರ್ಮಾನ ತಗೋದ್ರ ಮೂಲಕ ಜಿಲ್ಲಾಧಿಕಾರಿ ಮೂಲಕ ಶಿಫಾರಸು ಮಾಡಿ ಸರ್ಕಾರಕ್ಕೆ ಜವಾಬ್ದಾರಿಯನ್ನು ಮರ್ತಿರೋದು ಎಲ್ಲ ತಾಲೂಕು ಆಡಳಿತ. ಅದು ವಿಶೇಷವಾಗಿ ಧಾರವಾಡ ಜಿಲ್ಲೆ ನಂಬರ್ 1 ಕಲಘಟಗಿ ತಾಲೂಕು ಆಡಳಿತ ಭಾಳ ಬೇಜವಾಬ್ದಾರಿಯಲ್ಲಿ. ಅಲ್ಲಿ ಅವರು ಹೆಂಗೆ ಮಾಡ್ತಾರೆ ಅಂದ್ರೆ ಕಲಘಟಗಿ ಕಂದಾಯ ಅಧಿಕಾರಿಗಳು ಕೂಸಿನ ಕುಂಡಿ ಚೂಟವರು ಅವರ, ಮತ್ತು ಅದ್ರ ತಲೆ ಮೇಲೆ ಕೈ ಆಡಿಸಿ ಅದನ್ನ ರಂಸವ್ರು ಅವರ. ಇತ್ತ ನಾವು ಯಾರು ಹೋರಾಟ ಮಾಡಕ್ಕೆ ಹೋದ್ರೆ ನಮ್ಮ ಪರವಾಗಿ ಮಾತಾಡ್ತಾರೆ, ಅಲ್ಲಿ ಯಾರಾದ್ರೂ ರೈತರು ಆದ್ರೆ ಅವ್ರ ಪರವಾಗಿ ಮಾತಾಡ್ತಾರೆ. ಹಿಂಗಾಗಿ ಡ್ಯುಯಲಿಸಮ್ ಮಾಡೋದ್ರಿಂದ ವಿಶೇಷವಾಗಿ ಧಾರವಾಡ ಜಿಲ್ಲೆ ಇರ್ತಕ್ಕಂಥ ಎಲ್ಲ ತಾಲೂಕಾ ಮಟ್ಟದ ಕಂದಾಯ ಅಧಿಕಾರಿಗಳು ಬೇಜವಾಬ್ದಾರಿಯಿಂದ ವರ್ತಿಸೋದನ್ನು ಬಿಟ್ಟು ಸರ್ಕಾರದ ನೀತಿ ನಿಯಮದನ್ವಯ ಮತ್ತು ಆ ಪಟ್ಟ ಹಂಚಿಕೆ ನೀತಿ ಅನ್ವಯ ಮತ್ತು ಆ ಕಂದಾಯ ಕಾನೂನನ್ವಯ ಎಲ್ಲ ಪಟ್ಟಿ ತಯಾರು ಮಾಡಿ ಅಸಿಸ್ಟೆಂಟ್ ಕಮಿಷನರ್ ಮೂಲಕ ಜಿಲ್ಲಾಧಿಕಾರಿಗಳು ಶಿಫಾರಸು ಮಾಡಿದರೆ ನಿಮ್ಮ ಕೆಲಸ ಮುಗೀತು. ಮೊದಲನೇ ಹಂತ. ಎರಡನೇ ಹಂತ ಜಿಲ್ಲಾಧಿಕಾರಿ ಎಲ್ಲ ಪಟ್ಟಿಯನ್ನು ನೇರವಾಗಿ ಪ್ರಧಾನ ಕಾರ್ಯದರ್ಶಿ ಕಂದಾಯ ಇಲಾಖೆ, ಪ್ರಧಾನ ಕಾರ್ಯದರ್ಶಿ ಅರಣ್ಯ ಇಲಾಖೆಯವರಿಗೆ ಕಳಿಸಿದರೆ ಸನ್ಮಾನ್ಯ ಸಚಿವರು ಹೇಳಿದಂಗೆ 3 ತಿಂಗಳದಾಗ ಎಲ್ಲ ಬಗರ್ದವ್ರಿಗೆ ಪಟ್ಟ ಹಂಚಿಕೆ ಗ್ಯಾರಂಟಿ ಆಗ್ತದ್ರಾಗ ಏನು ಸಂಶಯನೇ ಇಲ್ಲ. ಹೀಗಾಗಿ ಇದನ್ನು ಮಾಡ್ತಕ್ಕಂಥ ಅಧಿಕಾರಿಗಳು ಯಾರಿಗಪ್ಪ ಅಂತಂದ್ರೆ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ, ಅದು ವಿಶೇಷವಾಗಿ ತಾನೇ ಮೆಷ ಮಾಡ್ಲಿಕ್ಕತ್ತಾರ. ಅವ್ರ ಉದ್ದೇಶ ಗೊತ್ತಾಗ್ತಾ ಇಲ್ಲ. ಅದರ ಉದ್ದೇಶಕ್ಕೋಸ್ಕರ ಮೊನ್ನೆ ಸೂರಶೆಟ್ಟಿಕೊಪ್ಪ, ಸುತ್ತಗಟ್ಟಿ, ಸುಳ್ಳಿಕಟ್ಟಿ, ಆಮೇಲೆ ಕಾಡನಕೊಪ್ಪ ಎಲ್ಲ ಕಡೆಗೆ ಸುಮಾರು 35 ವರ್ಷದಿಂದ ಮಾಡ್ತಕ್ಕಂಥ ಬಗರ್ದವ್ರಿಗೆ ಪಟ್ಟ ಹಂಚಿಕೆ ಮಾಡಲಿ ಕಾನೂನಲ್ಲಿ ಯಾವುದೇ ಅಡೆತಡೆ ಇಲ್ಲ ಅಂತಕ್ಕಂಥ ಸ್ಪಷ್ಟವಾಗಿ ಎಲ್ರಿಗೂ ಗೊತ್ತದ. ಆದರೆ ಇವರು ಬೇಜವಾಬ್ದಾರಿಯಿಂದ ಆಗ್ತಾ ಇಲ್ಲ. ಇದು ನಮ್ಮ ಆರೋಪ ತಾಲೂಕು ಆದಮೇಲೆ. ಇದನ್ನು ಜಿಲ್ಲಾಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿ ಎ ಸಿ ಅವ್ರನ್ನೆಲ್ಲ ಕಡೆಗೆ ಓಡಿಸಾಡೋದ್ರ ಮೂಲಕ, ರಿಪೋರ್ಟ್ ತರಿಸ್ಕೋ ಮೂಲಕ ತಕ್ಷಣ ಒಂದು ವಾರದೊಳಗಾಗಿ ಕಂದಾಯ ಇಲಾಖೆ ಅಧಿಕಾರಿಗೆ ಕಳಿಸಿ ಬಡವರು ರಕ್ಷಣೆ ಮಾಡಬೇಕನ್ನೋದೇ ನಮ್ಮೆಲ್ಲರ ಬೇಡಿಕೆ. ಲಕ್ಷ್ಮಣ್ ಬಕ್ಕಾಯಿ, ಜಿಲ್ಲಾಧ್ಯಕ್ಷರು, ಉತ್ತರ Karnataka ಹೋರಾಟ ವೇದಿಕೆ. ಜೈ ಭೀಮ್, ಜೈ ಭಾರತ್.
ಕಾಳಿಲ್ಲ, ಅವ್ರ ದನ ಕಾಯ ಕಾಳಿಲ್ಲದಕ್ಕಾಗಿ ಈ ಬಗರ್ಹುಕುಂ ಸಾಗುವಳಿದಾರರು ಏನೊಂದು 2ರಿಂದ 3 ಎಕರೆ ಸಾಗುವಳಿ ಮಾಡಿಕೊಂಡು ಬದುಕ್ತಾ ಇದ್ದಾರೆ. ಇಂಥವರನ್ನು ಒಕ್ಕಲೆಬ್ಬಿಸಿ ಈ ಜಮೀನನ್ನು ಸರ್ಕಾರ ತಗೋಬೇಕು, ಅವ್ರನ್ನ ನಮ್ಮ ಕೈಯಲ್ಲಿ ಆಳಾಗಿ ದುಡಿಸುವಂಥ ವ್ಯವಸ್ಥೆ ಮಾಡಬೇಕನ್ನುವಂಥ ಒಂದು ಹುನ್ನಾರ ಇಟ್ಟುಕೊಂಡು ಕೆಲವೊಂದು ಅಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಕೂಡ ಶಾಮೀಲಾಗಿ ಇಲ್ಲ ಸಲ್ಲದ ಆರೋಪವನ್ನು ಈ ಬಗರ್ಹುಕುಂ ಸಾಗುವಳಿದಾರ ಮೇಲೆ ಹೇರಿ ಕೆಲವೊಂದು ಅಧಿಕಾರಿಗಳು ನಾನ್ ಬೇಲ್ ಸೆಕ್ಷನ್ ಹಾಕಿ ತಾಲೂಕಾ ನ್ಯಾಯಾಲಯ ಮತ್ತು ಜಿಲ್ಲಾ ನ್ಯಾಯಾಲಯ ಮತ್ತು ಸ್ಟೇಟ್ ಅದು ಭೂ ಕಂಬಳಿಕೆ ನಿಗಮ ಬೆಂಗಳೂರು ಇಂಥಲ್ಲಿ ಕೆಲವೊಂದು ಕೇಸ್ ದಾಖಲಿಸಿ ದಲಿತ ಮಹಿಳೆಯರನ್ನು ಒಂದು ನಾನಾ ಥರ ಮಾನಸಿಕ ಹಿಂಸೆ ಕೊಡೋದ್ರಲ್ಲಿ ಮುಂದಾಗಿದ್ದಾರೆ. ಅದಕ್ಕೆ ಅಂಥ ನಾಚಿಕೆಟ್ಟ ಅಧಿಕಾರಿಗಳು ಕಲಘಟಗಿ ತಾಲೂಕಿನಲ್ಲಿ ಇರಬಾರ್ದು. ಒಂದನೇದು. ಎರಡನೇದಾಗಿ ನಮ್ಮ ಸಾಗುವಳಿ ಜಮೀನು ಏನು ಬದುಕ್ತಾ ಇದ್ದಾರೆ, ಸರ್ಕಾರಿ ಜಮೀನು, ಅದು ಸರ್ಕಾರಿ ಜಮೀನು, ಬಡವರ ಜಮೀನು. ಅದನ್ನು ಸರ್ಕಾರಿ ಅಧಿಕಾರಿಗಳು ರಕ್ಷಣೆ ಮಾಡಬೇಕು, ಬಡವರನ್ನ ರಕ್ಷಣೆ ಮಾಡಬೇಕು. ಬಡವ್ರನ್ನ ಆ ಗ್ರಾಮದಲ್ಲಿ ನೆಮ್ಮದಿಯಿಂದ ಬದುಕಲು ಆದ್ಯತೆ ಕೊಡಬೇಕು. ಇದನ್ನು ಬಿಟ್ಟು ಏನು ಅವ್ರ ಅಪ್ಪನ ಆಸ್ತಿ ಕೇಳಕ್ಕೆ ಹೋಗಿಲ್ಲ ನಮ್ಮ ಜನ. 40 ಎಕರೆ, 50 ಎಕರೆ, 100 ಎಕರೆ ಆಸ್ತಿ ಹೊಂದ್ರದಾರ. ಅವರು ಮೇಲೆ ಒಂದಿಷ್ಟು ಮಂದಿ ಗುಂಪು ಮಾಡಿಕೊಂಡು ಈ ಜನರನ್ನ ಹೊರಗೆ ಹಾಕಾಕ, ಇವ್ರನ್ನೆಲ್ಲರನ್ನೂ ತಮ್ಮ ಹೊಲದಲ್ಲಿ ಅವ್ರ ದನ ಕರ ಕಾಯಕ, ಅವ್ರ ಹೊಲದಾಗ ಕೆಲಸ ಮಾಡಾಕ ಇಟ್ಕೋಬೇಕು ಅನ್ನುವಂಥ ಒಂದು ಹುನ್ನಾರ ರೂಪಿಸ್ಕೊಂಡು ಕೆಲವೊಂದು ಮಂದಿ ಸಂಘಮತದಿಂದ ಇವ್ರನ್ನೇನು ಒಕ್ಕಲೆ ಸಾಕುಂತಾರ. ಅವ್ರ ಅಪ್ಪನ ಆಸ್ತಿ ನಮ್ಮ ಜನ ಕೇಳಕ್ಕುಂತಲ್ಲ, ಸರ್ಕಾರ ಆಸ್ತಿ ಕೇಳಕ್ಕುಂತೈತಿ. ಅಧಿಕಾರಿಗಳು ಮರ್ಯಾದೆಯಿಂದ ಈ ನಮ್ಮ ಜನರಿಗೆ ಹಕ್ಕುಪತ್ರ ಕೊಡುವಕ್ಕ ಮುಂದಾಗಬೇಕು. ಇಲ್ಲವಾದ್ರೆ ಈ ಸರ್ಕಾರದ ಇರುತ್ತೆ, ಕೆಲವೊಂದು ಅಧಿಕಾರಿಗಳೇ ಇರುತ್ತೆ. ಆದ್ರೆ ಏನೋ ಒಂದು ಸಂಘ ಮತದಿಂದ ಇವ್ರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮಹಿಳೆಯರು ಹೊಲದಲ್ಲಿ ಒಬ್ಬೊಬ್ಬರ ಕೆಲಸ ಮಾಡೋಕೆ ಹೋಗಿ ಅವ್ರನ್ನ ವಿಡಿಯೋ ಮಾಡ್ಕೊಳ್ಳೋದು, ಅವ್ರ ಫೋಟೋ ತೆಗೆಯೋದು, ಅವ್ರಿಗೆ ಏನೇನೋ ಅವಾಚ್ಯ ಶಬ್ದಗಳಿಂದ ಮಾತಾಡೋದು, ಇಂಥವೆಲ್ಲ ಕಲಘಟಗಿ ತಾಲೂಕಿನಲ್ಲಿ ನಡೆದಾವು. ಅದಾಗದಂಗೆ ನೋಡ್ಕೊಂತ ಹೋದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತೊಂದು ಮನವಿಯನ್ನು ಕೊಡಕಂತೇವೆ. ಕಲಘಟಗಿ ಕಂದಾಯ ಅಧಿಕಾರಿಗಳು, ಕೆಲವೊಂದು ಅಧಿಕಾರಿಗಳು ಅವ್ರು ಕೂಡ ಶಾಮೀಲದಾರ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಕೂಡಲೇ ನಮ್ಮ ಜಮೀನು ಸಾಗುವಳಿದಾರರ ಮೇಲೆ ಯಾರೂ ಅಧಿಕಾರಿಗಳು ಹೋಗ್ತಕ್ಕದ್ದಲ್ಲ, ಸವರ್ಣೀಯರು ಅಲ್ಲೇ ಹೋಗತಕ್ಕದ್ದಲ್ಲ. ಸರ್ಕಾರಿ ಜಮೀನಲ್ಲಿ ಸರ್ಕಾರಿ ಬಗರ್ಹುಕುಂ ಸಾಗುವಳಿದಾರರು ಕಾನೂನಾತ್ಮಕವಾಗಿ ಅದಾರ, ಕಾನೂನು ಉಲ್ಲಂಘನೆ ಮಾಡಿ ಆಗಿಲ್ಲ. ಸರ್ಕಾರದ ಲೆವೆಲ್ ತೀರ್ಮಾನ ನಡೆದೈತಿ, ಸರ್ಕಾರ ತೀರ್ಮಾನ ಮಾಡಬೇಕು, ಹಕ್ಕುಪತ್ರ ಕೊಡಬೇಕು. ಮತ್ತು ನ್ಯಾಯಾಲಯದ ಏನು ನಡೆದೈತಿ, ನ್ಯಾಯಾಲಯ ತಡೆ ಆಜ್ಞೆನೂ ಕೂಡೈತಿ. ಮಾನ್ಯ Karnataka ಉಚ್ಚ ನ್ಯಾಯಾಲಯ ಧಾರವಾಡ ತಡೆ ಆಜ್ಞೆ ನೀಡಿದ್ರು ಕೂಡ ಸರ್ಕಾರಿ ಆಸ್ತಿ ಮೇಲೆ ಏನು ಸ್ಟೇ ಕೊಡ್ತಾರೋ, ಯಾವ ತಡೆ ಆಜ್ಞೆ ಕೊಡ್ತೈತಿ, ಯಾವ ಹೇಳ್ತಾನಂತ ಒಂದು ಏನೋ ತಪ್ಪು ಗೈಡೆನ್ಸ್ ಅಲ್ಲಿ ಜನರಿಗೆ ತುಂಬಿ ಇವೆಲ್ಲ ಸಾಗುವಳಿದ ಮೇಲೆ ಒಂದು ದೌರ್ಜನ್ಯ ನಡುವಲ್ಲಿ ಅಧಿಕಾರಿಗಳು ಕೈ ಜೋಡ್ಸಕ್ಕೆ ಕುಂತಾರ. ಅದಕ್ಕೆ ಧಾರವಾಡ ಜಿಲ್ಲಾಧಿಕಾರಿಗಳು ಆ ರೀತಿ ಆಗದಂತೆ ಕೂಡಲೇ ಇವತ್ತಿನ ಮನವಿಯನ್ನು ನಮ್ಮ ಮನವಿ ತಗೊಂಡು ಸರ್ಕಾರಕ್ಕೆ ಸಾಗುವಳಿ ಚೀಟಿ ಮಂಜೂರು ಮಾಡುವಂತೆ ಸರ್ಕಾರಕ್ಕೂ ಬರಬೇಕು. ಜೊತೆಗೆ ಸಾಗುವಳಿದಾರರಿಗೆ ಸಂಪೂರ್ಣ ರಕ್ಷಣೆ ನೀಡಬೇಕು. ಒಂದೇಳೆ ಈ ಸಾಗುವಳಿದಾರ ಮೇಲೆ ರಕ್ಷಣೆ ನೀಡಲಿಲ್ಲ ಅಂದ್ರೆ, ಅವ್ರನ್ನ ಒಕ್ಕಲೆಬ್ಬಿಸುವಲ್ಲಿ ಮುಂದಾದ್ರೆ, ಅಲ್ಲಿ ಪೀಕ್ ಏನಾರ ಹಾಳಾದ್ರೆ, ಅವ್ರ ಮೇಲೆ ಏನಾರ ದೌರ್ಜನ್ಯ ಆದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಕಲಘಟಗಿ ತಾಲೂಕಾ ಕಂದಾಯ ಅಧಿಕಾರಿಗಳು ಕಾರಣ ಅಂತೇಳಿ ನಾವು ಉಗ್ರ ಸ್ವರೂಪ ಅಹೋರಾತ್ರಿ ಧರಣಿ ಧಾರವಾಡ ಜಿಲ್ಲಾ ಕಚೇರಿ ಮುಂದೆ ಕುಂದಿರಬೇಕಾಗ್ತಂತ ಎಚ್ಚರಿಕೆಯನ್ನು ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಮಹಾದೇವ ಮಾದರ್, ಜಿಲ್ಲಾ ಸಂಚಾಲಕರು, Karnataka ದಲಿತ ಸಂಘರ್ಷ ಸಮಿತಿ, ಧಾರವಾಡ.
ಸುತ್ಕಟ್ಟಿ, ಗಂಜಿಗಟ್ಟಿ, ಸುರಶೆಟ್ಟಿ ಕೊಪ್ಪ, ಬೆಂಡಲಗಟ್ಟಿ, ಬೀರವಳ್ಳಿ, ತಬಕದ ಹೊನ್ನಳ್ಳಿ, ತಾವರೆಗೆರೆ, ಚಳಮಟ್ಟಿ, ನೀರಸಾಗರ, ಕಾಡನಕೊಪ್ಪ, ತುಮರಿಕೊಪ್ಪ, ವರವಿ, ನಾಗಲಾವಿ, ಹರವಿ, ಧುಮ್ಮಗಳ್ಳಿ ಸೇರಿದಂತೆ ಮೊದಲಾದ ಗ್ರಾಮಗಳ ಬಗರ್ ಹುಕ್ಕುಂ ಸಾಗುವಳಿದಾರರ ಹಿತವನ್ನ ಸರ್ಕಾರ ಕಾಪಾಡಬೇಕೆಂದು ಆಗ್ರಹಿಸಿದರು.
ಇವತ್ತು ಏನು ಧಾರವಾಡ ಜಿಲ್ಲಾಧಿಕಾರಿಗಳಿಗೆ ನಾವೇನು ಮನವಿ ಮಾಡ್ಕೊಳ್ತಾ ಇದ್ದೀವಿ. ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಒಂದು ಕಡೆ ಒಬ್ಬ ವಿದ್ಯಾರ್ಥಿ ಶಿಕ್ಷಣ ಮುಗಿಸಿ ಊರಿಗೆ ಬಂದರೆ ಅವಾಚ್ಯ ಶಬ್ದಗಳಿಂದ ಮಾತನಾಡ್ತಾರೆ.
ಸ್ವಲ್ಪ ಜೋರ, ಸ್ವಲ್ಪ ಜೋರ.
ಏ ಏ ನೀನು ಯಾರು, ಜಾತಿಯಿಂದ ಅಸ್ಪೃಶ್ಯ ಅದಿ, ನೀ ದಲಿತನದಿ, ನೀನು ಯಾಕೆ ಶಿಕ್ಷಣ ಮಾಡಿದೆ, ನೀ ಯಾಕೆ LLB ಮುಗಿಸಿದಿ, ಈ ಥರ ಮಟ್ಟದಿಂದ ಒಂದು ಕಡೆ ಮಾತಾಡ್ತಾರೆ.
ಯಾರು ಮಾತಾಡ್ತಾರೆ ಸರ್?
ಯಾದಗಿರಿ ಜಿಲ್ಲೆಯಿಂದ ಈ ಥರದ ಒಂದು ಸುದ್ದಿ ಅನ್ನೋದು ಇವತ್ತು ರಾಜ್ಯಾದ್ಯಂತ ಒಂದು ಮಾಧ್ಯಮದ ಮುಖಾಂತರ ಹಲವಾರು ಕಡೆ ಈ ಮಾಧ್ಯಮದ ವರದಿ ಆಗೈತಿ. ಅದೇ ರೀತಿಯಾಗಿ ನಿನ್ನೆ ಮೊನ್ನೆ ಏನು ಚಾಮರಾಜನಗರದಲ್ಲಿ ಒಬ್ಬ ದಲಿತ ಮಹಿಳೆ ಶಾಲೆ ಬಿಸಿ ಊಟ ನೀಡ್ತಕ್ಕಂಥ ಒಂದು ಮಹಿಳೆ ಶಾಲೆಯನ್ನು ಸೇರಿದ್ರ ಅಲ್ಲಿ ಆ 20, 22 ಇರ್ತಕ್ಕಂಥ ವಿದ್ಯಾರ್ಥಿಗಳು LC ಕಿತ್ಕೊಂಡು ಬೇರೆ ಕಡೆ ಶಾಲೆಗೆನ್ನ ಏನು ಬೇರೆ ಶಾಲೆಯನ್ನು ಬಿಟ್ಟು ಬೇರೆ ಕಡೆ ಹೋಗ್ತಾರೆ. ಈ ರೀತಿ ರಾಜ್ಯದಿಂದ ಸುಮಾರು ಹಲವಾರು ವಿಚಾರಗಳು ದಲಿತರ ಮೇಲೆ ಹಾಗೂ ಹಿಂದೂಗಳ ಮೇಲೆ ಅಸಂಖ್ಯಾತ ದೌರ್ಜನ್ಯಗಳು, ದಬ್ಬಾಳಿಕೆಗಳು, ಅತ್ಯಾಚಾರಗಳು ಈ ಥರ ಎಲ್ಲ ಸೃಷ್ಟಿಯಾದರೂ ಕೂಡ ಸರ್ಕಾರ ಇದಕ್ಕೆ ಗಮನ ಕೊಡ್ತಾ ಇಲ್ಲ. ಒಂದು ಕಡೆ ಈಗ ಸುಮಾರು 2 ವರ್ಷಗಳಿಂದ ಏನು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನ ಸುತಗಟ್ಟಿ ಮತ್ತು ಗಂಜಿಗಟ್ಟಿ ಮತ್ತು ಸುಸಟ್ಟಿ ಗ್ರಾಮದಲ್ಲಿ ಏನು ಕಡು ಬಡವರು ತನ್ನ ತಂದೆ ತಾಯಿ ಹೆಂಡತಿ ಮಕ್ಕಳ ಜೊತೆ ಏನು ಉಪಜೀವನ ಏನು ಒಂದು ಬಗರು ಸಾಗುವಳಿ ಮಾಡ್ಕೊಂಡು ಏನು ಉಪಜೀವನ ಕಟ್ಕೊಂಡಿದಾರಲ್ಲ, ಅವ್ರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆ ನಡೀತಾ ಇದೆ. ಇದಕ್ಕೆ ಮೂಲ ಏನು ಕಾರಣಪ್ಪ ಅಂತಂದ್ರೆ ಕೆಲವರು ಪಟ್ಟಭದ್ರ ಹಿತಾಸಕ್ತಿಗಳು ಏನು ಅಧಿಕಾರಿಗಳೊಂದಿಗೆ ಶಾಮೀಲಾಗಿ ಅವ್ರ ಮುಖಾಂತರ ಏನು ಕಾನೂನು ಅರಿವಿಲ್ಲದೆ ಇವತ್ತು ದಲಿತರ ಮೇಲೆ ನಿರಂತರವಾಗಿ ದಬ್ಬಾಳಿಕೆಯನ್ನು ಏನು ನಡೀತಾ ಇದಲ್ಲ, ಅದು ಸಂಪೂರ್ಣವಾಗಿ ಅದು ಬಂದ್ ಆಗಬೇಕು ಮತ್ತು ಸರ್ಕಾರ ಇದರ ಮೇಲೆ ಹೆಚ್ಚುವರಿಯಾಗಿ ಒತ್ತಡ ತರಬೇಕಂತ ಅಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಅದೇ ರೀತಿ ಈಗ ಏನು ಸದ್ಯದಲ್ಲಿ ಕೆಲವೊಂದು ರೈತರು ಏನು ಬಗರ್ಹುಕುಂ ಸಾಗುವಳಿ ಮುಖಾಂತರ ಏನು ಸಾಗುವಳಿ ಮಾಡಿದಾರಲ್ಲ, ಅವರು ಸಾಗುವಳಿ ಮಾಡತಕ್ಕಂಥ ಎಲ್ಲ ಭೂಮಿಗಳಿಗೆ ಅವಕಾಶ ಮಾಡಿಕೊಡ್ಬೇಕು ಮತ್ತು ಈ ಬಗರುಕುಂಗಳ ಸಾಗುವಳಿದಾರರ ಮೇಲೆ ಯಾವುದೇ ರೀತಿ ದೌರ್ಜನ್ಯ ನಡೆದಂತೆ ತಾವು ಸೂಕ್ತ ರೀತಿಯಲ್ಲಿ ಕ್ರಮ ಕೈಗೊಳ್ಬೇಕಂತ ಹೇಳಿ ಮಾಧ್ಯಮ ಮುಖಾಂತರ ನಾವು ಮನವಿ ಮಾಡ್ಕೊಳ್ತೀವಿ. ಜೈ ಭೀಮ್, ಜೈ ಭಾರತ್. ಸರ್, ಸುಮಾರು ಅವರು ಒಂದು ಒಂದೊಂದು ಕುಟುಂಬದವರು 2 ಎಕರೆಯಿಂದ 4.5 ಎಕರೆ ಗಟ್ಟಲೆ ಅವರು 3 ಎಕರೆ, 2 ಎಕರೆ ಈ ರೀತಿ ಎಲ್ಲ ಸಾಗುವಳಿ ಮಾಡ್ಕೊಂಡಿದ್ದಾರೆ ಸರ್.
ಎಷ್ಟು ಮಂದಿ ಅದಾರ ರೈತರಲ್ಲಿ?
ಸುಮಾರು ಗಂಜಿಗಟ್ಟಿ ಕ್ಷೇತ್ರದಲ್ಲಿ ಸುಮಾರು ಅಲ್ಲಿ ಒಂದು 45 ಜನ, ಆಮೇಲೆ ಸುತ್ತಗಟ್ಟಿ ಗ್ರಾಮದಲ್ಲಿ ಅಲ್ಲಿ ಒಂದು 25-30 ಜನ, ಆಮೇಲೆ ಸುರಶೆಟ್ಟಿ ಗ್ರಾಮದಲ್ಲಿ ಅಲ್ಲಿ ಒಂದು 20 ಕುಟುಂಬಗಳು. ಇದೇ ರೀತಿ ತಾಲೂಕಿನಲ್ಲಿ ಸುಮಾರು ಜನ ಈಗ ಭೂಮಿಯಲ್ಲಿ ಸಾಗುವಳಿ ಮಾಡ್ತಿದ್ದಾರೆ. ಅವ್ರ ಮೇಲೆ ಯಾವುದೇ ರೀತಿಯಲ್ಲಿ ದೌರ್ಜನ್ಯ ಆಗದಂತೇಳಿ ತಾವು ತಮ್ಮಲ್ಲಿ ಮಾಧ್ಯಮ ಮುಖಾಂತರ ಸರ್ಕಾರಕ್ಕೆ ಮನವಿ ಮಾಡ್ಕೊತಾ ಇದ್ದೀನಿ. ಜೈ ಭೀಮ್, ಜೈ ಭಾರತ್. ನನ್ನ ಹೆಸರು ಸುರೇಶ್ ದೊಡ್ಡಮನಿ, JSS ವಿದ್ಯಾರ್ಥಿ ಒಕ್ಕೂಟ ಜಿಲ್ಲಾ ಸಂಚಾಲಕರು, ಧಾರವಾಡ.
ಈ ಪ್ರತಿಭಟನೆಯಲ್ಲಿ ಮಹಾದೇವ ಎನ್ಮಾದರ್, ಲಕ್ಷ್ಮಣ ಬಕ್ಕಾಯಿ, ಸುರೇಶ್ ದೊಡ್ಡಮನಿ, ವಿನಾಯಕ್ ಪೂಜಾರ್ ಸೇರಿದಂತೆ ಮೊದಲಾದವರು ಭಾಗವಹಿಸಿದ್ದರು.